ಜಾಗ ಕೊಡಿ, ಜಾಗ ಕೊಡಿ.
ಅಧಿಕಾರ ಬಿಡಿ, ಅಧಿಕಾರ ಬಿಡಿ.
ಹತ್ತೊಂಬತ್ತು ವರ್ಷಗಳ ಹಿಂದೆ ಅವರಿಗೆ ಹಕ್ಕುಪತ್ರ ನೀಡಿದ್ದು, ಆದರೆ ಇನ್ನುವರೆಗೂ ಅವರಿಗೆ ಭೂಮಿ ನೀಡದೇ ಇರುವುದು ಕಾರಣ. ಭೂಮಿ ಕೊಡಿ, ಇಲ್ಲ ಅಧಿಕಾರ ಬಿಡಿ ಎಂದು ದಲಿತ ಸಂಘಟನೆ ಎಚ್ಚರಿಸಿದೆ.
ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಹಾಗೂ ಗ್ರಾಮಸ್ಥರಿಂದ ನಮ್ಮ ಭೂಮಿ ನಮ್ಮ ತೋಟಗಾಗಿ ಪಾದಯಾತ್ರೆ ಮೂಲಕ ಕೆರೂರು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಯೋಜನೆ ಅಡಿಯಲ್ಲಿ ನಮ್ಮ ನಮ್ಮ ಭೂಮಿ ಕೊಡುವಂತೆ ಆಗ್ರಹಿಸಿ ಸಂಘಟನೆಗಳ ನೇತೃತ್ವದಲ್ಲಿ ಫಲಾನುಭವಿಗಳು ಪ್ರತಿಭಟನೆ ನಡೆಸಿದರು. ಕಳೆದ ಹತ್ತೊಂಬತ್ತು ವರ್ಷಗಳ ಹಿಂದೆ ಅವರಿಗೆ ಹಕ್ಕುಪತ್ರ ನೀಡಿದ್ದು, ಆದರೆ ಇನ್ನುವರೆಗೆ ಅವರಿಗೆ ಭೂಮಿ ನೀಡದೇ ಇರುವುದು ಕಾರಣ. ಭೂಮಿ ಕೊಡಿ, ಇಲ್ಲ ಅಧಿಕಾರ ಬಿಡಿ ಎಂದು ಕೆರೂರು ಗ್ರಾಮದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಚಿಕ್ಕೋಡಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೆಎನ್ ವನ್ನೂರ್ ಅವರಿಗೆ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯಿಂದ ಹಾಗೂ ಗ್ರಾಮಸ್ಥರಿಂದ ಮನವಿಯನ್ನು ಕೊಡಲಾಯಿತು. ನಂತರ ಈ ಪ್ರತಿಭಟನೆ ಉಗ್ರ ಸ್ವರೂಪ ತಾಳುತ್ತಿದ್ದಂತೆ ಸ್ಥಳಕ್ಕೆ ಚಿಕ್ಕೋಡಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕೆ ವನ್ನೂರ್ ಅವರು ಆಗಮಿಸಿ ಪ್ರತಿಭಟನಾಕಾರರಿಗೆ ಒಂದು ವಾರದಲ್ಲಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುತ್ತೇವೆ, ವ್ಯವಸ್ಥೆ ಮಾಡುತ್ತೇವೆ ಎಂದು ಆಶ್ವಾಸನೆ ನೀಡಿದರು.
ಜವಾಬ್ದಾರಿ ನೀವು ಮಾಡಬೇಕು. ಇಲ್ಲೇ ನನ್ನ ಆಸ್ತಿ ಇಲ್ಲ, ಇಲ್ಲಿ ನಮ್ಮ ಸಂಘಟನೆದವ್ರದ್ದು ಯಾರ್ದು ಆಸ್ತಿ ಇಲ್ಲ. ನಾವು ಬಂದಿರೋದು ಯಾಕಂದ್ರ ನಮ್ಮ ಜನಗಳಿಗೆ ಏನ್ ನಿಮ್ಮ ಮನೆಯಿಂದ ಕೊಡಬೇಡ್ರಿ, ಸರ್ಕಾರದಿಂದ ಬಂದಿರುವಂತ ಜಾಗ ಕೊಡ್ರಿ ಅಂತ ಕೇಳತ್ತಿರು, ಏನ್ ಅವ್ರ ಮನೆಗಳು ಕೇಳತ್ತೀರಿ ನೀವು? ಯಾರು ಕೊಟ್ಟಿದ್ ಕೇಳತ್ತೀರಿ? ಹೌದು, ನಮಗ್ ಸರ್ಕಾರ ಕೊಟ್ಟೈತಿ, ದಯಮಾಡಿ ನಿಮ್ ಕೈ ಮುಗಿತು, ಇನ್ನ ಜಾಗ ಕೊಡ್ಬೇಕ್ರಿ ಸಾಹೇಬ್ರೆ. ವಿಷಯ ಏನಂದ್ರ ಮನವಿ ಓದ್ತೀನಿ ನಾನು. ಮಾನ್ಯ ತಹಸೀಲ್ದಾರರು ಚಿಕ್ಕೋಡಿ ಇವರ ಮೂಲಕ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ. ವಿಷಯ: ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಜಮೀನ್ ಸಂಖ್ಯೆ ಅರವತ್ತಾರು ಬಾರ್ ಒಂದು ಇವುಗಳಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತ ಕರ್ನಾಟಕ ಸರ್ಕಾರದವರು ದಿನಾಂಕ ಹದಿನೆಂಟು ಹತ್ತು ಎರಡ್ ಸಾವಿರದ ಐದರಂದು ಒಂದೂರ ಎಂಬತ್ತು ಜನರಿಂದ ಎರಡ್ನೂರು ಜನರಿಗೆ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯಡಿಯಲ್ಲಿ ಸರ್ಕಾರ ಆದೇಶ ಸಂಖ್ಯೆ ಗ್ರಾಪ ಐದು.
ಯಾರು ಏನಿದೆ ಇದ್ರ ನಾವು ಅತಿಕ್ರಮಣ ತೆರವು ಮಾಡಿಸ್ಕೊಡ್ತೀವಿ, ಆಯ್ತಾ?
ಮುಂದೆ ಬಂದು ಮಾತಾಡ್ರಿ.
ಶಿವಕ್ಕ.
ಸರ್ ಸರ್ ಇಲ್ಲೇ ನಿಲ್ಲಿಸ್ ತಗೋರಿ. ನಾವು ಪಂಚಾಯತಿ ಕಿಲಿ ಹಾಕಕ್ ಬಂದೀವಿ ಸರ್. ಎರಡ್ ಮೂರ್ ಸತಿ ಬಂದೇವ್ರಿ, ಎರಡ್ ಮೂರ್ ಸತಿ ನಾವು ದಂಗೆ ಮಾಡಿ ಹೋಗಿದ್ದೇವೆ ಸರ್. ನಮ್ ಹೊಲ ಐತಿ, ಎಲ್ಲಿತ್ತು ತೋರ್ಸ್ರಿ. ಇವತ್ತು ತೋರ್ಸನ್ ಸರ್ ನೀವು. ಆಯ್ತು, ನಾವು ತಾಳ್ಕೊತೀವಿ ನಾವು. ನಾವು ಇಲ್ಲಿ ನಿಲ್ಲಂಗಿಲ್ಲ ಸರ್. ನಾವು ಭಾಳ ಸತಿ ಬಂದ್ ಬಂದ್ ಹೋಗಿದಾರ ಪಂಚಾಯತಿ ಸರ್. ನಾವು ಕಟ್ಟ ಹಾಸಿದಾರ ಪಂಚಾಯತಿ ಬರ್ದಂದ್ರಿ.
ಇಲ್ಲಿ ಒಂದ್ಸಲ ಬಿ ನೋಡಿಲ್ಲ, ಬರೀ ಬಾಂಡ್ ಕೊಟ್ಟಿದಾರ, ಬಾಜುಕ್ ಹಾಕಿದಾರ, ಒಂದು ಎಲ್ಲಿ ಐತಿ ಅದು ಗೊತ್ತಿಲ್ಲ.
ನಮ್ಗೆ ತೋರ್ಸ ಸರ್, ಏನೋ ಟೈಮಿಂಗ್ ಐತಿ, ಹೊಲ ಎಲ್ಲಿ ತೋರ್ಸ ಸರ್.